ಪಾಂಡವಪುರ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಬಸ್ ನಿಲ್ದಾಣಕ್ಕೆ ಪ್ರವೇಶಿಸಲು ಬೈಕ್ ಸವಾರರು ಅನಧಿಕೃತವಾಗಿ ಬೈಕ್ಗಳನ್ನು ನಿಲ್ಲಿಸಿ ತುಂಬಾ ತೊಂದರೆ ಕೊಡ್ತಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಾಂಡವಪುರ ಬಸ್ ನಿಲ್ದಾಣಕ್ಕೆ ಹೋಗುವ ಪ್ರವೇಶ ದ್ವಾರದಲ್ಲಿ ಅನಧಿಕೃತವಾಗಿ ಸಾರ್ವಜನಿಕರು ಎಲ್ಲೆಂದರಲ್ಲಿ ಸ್ಕೂಟರ್ಗಳನ್ನು ಪಾರ್ಕಿಂಗ್ ಮಾಡಿ ನಿಲ್ಲಿಸಿ ಹೋಗ್ತಿದ್ದಾರೆ. ಬಸ್ ನಿಲ್ದಾಣದ ಆವರಣದಲ್ಲಿಯೇ ಪಾರ್ಕಿಂಗ್ ಸ್ಥಳವಿದ್ರೂ ಪಾರ್ಕಿಂಗ್ಗೆ ಹಣವನ್ನ ನೀಡಬೇಕಾಗತ್ತೆ ಎಂದು ಎಲ್ಲೆಂದರಲ್ಲಿ ನಿಲ್ಲಿಸಿ ಹೋಗ್ತಿದ್ದಾರೆ. ಇದರಿಂದ ಪಾರ್ಕಿಂಗ್ನ ಟೆಂಡರ್ನ ಮುಖಾಂತರ ಖರೀದಿ ಮಾಡಿರುವ ತಮ್ಮೇಗೌಡ ಅವರು ಮಾತನಾಡಿ, ತಿಂಗಳಿಗೆ 32,000 ರೂಪಾಯಿ ಬಾಡಿಗೆ ಕೊಡ್ತೇನೆ. ಅಂಗವಿಕಲರಿಗೆ ನಿಗದಿಪಡಿಸಿದ ಸ್ಥಳದಲ್ಲಿ ಬೈಕ್ ಸವಾರರು ಬೈಕ್ಗಳನ್ನು ನಿಲ್ಲಿಸಿ ತೊಂದರೆ ಕೊಡ್ತಿದ್ದಾರೆ. ಅನಧಿಕೃತವಾಗಿ ನಿಲ್ಲಿಸಿದ ಬೈಕ್ಗಳು ಕಳ್ಳತನವಾದರೆ ಅದಕ್ಕೆ ಬೈಕ್ ಸವಾರರೇ ಹೊಣೆಯಾಗಿರ್ತಾರೆ. ಇದನ್ನ ಮನಗಂಡು ಕೆಎಸ್‌ಆರ್‌ಟಿಸಿ ಸಿಬ್ಬಂದಿ ಅಧಿಕಾರಿಗಳು ಶೀಘ್ರವೇ ಯಥೇಚ್ಛಗೊಂಡು ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದರು.
ಕೊಟ್ರು 5 ನಿಮಿಷ ನಿಲ್ಲಿಸ್ತೀವಿ ಅಂತ ಹೋಗಿರ್ತಾರೆ. ಮತ್ತು ಯಾರೂ ಅದ್ರ ಬಗ್ಗೆ ಗಮನ ಹರಿಸಲ್ಲ, ಪೊಲೀಸ್ ಇಲಾಖೆಯವರು ಗಮನ ಹರಿಸಲ್ಲ, ಯಾರೂ ಗಮನ ಹರಿಸಲ್ಲ. ಕಳ್ತನ ಆದರೂ ಕೂಡ ಅಲ್ಲೇ ನಿಲ್ಲಿಸೋಯ್ತಾರೆ. ಮತ್ತು ತಿಂಗಳಿಗೆ 30-32 ಸಾವಿರ ಬಾಡಿಗೆ ಕಟ್ತಾಯಿದ್ದೀವಿ ನಾವು. ಇದು ಅಂಗವಿಕಲರು ಕೋಟಾದಡಿ ಟೆಂಡ್ರ್ ತಗೊಂಡು ಮುಂದೆ 2 ದಿವಸ ಬಾಡಿಗೆ ಕಟ್ಟಲಿಲ್ಲ ಅಂದರೂ ಬಡ್ಡಿ ಹಾಕ್ತಾರೆ KSRTCಯಿಂದ. KSRTC ಇಲಾಖೆಯವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆಗ ಅಂಗವಿಕಲರಿಗೆ ತಿರ್ಗಾಡೋಕ್ಕೆ ಅಂದ್ಬಿಟ್ಟು ಕಂಬ ಹಾಕವ್ರೆ ಅಲ್ಲಿ. ಅಂಗವಿಕಲರು ತಿರ್ಗಾಡೋದೇ ಇಲ್ಲ ಅಲ್ಲಿ. ಆ ಕಂಬಗಳನ್ನ ಕಿತ್ತು ಗೇಟ್ ಹತ್ರಕ್ಕೆ ಕ್ಲೋಸ್ ಮಾಡಿದ್ರೆ ನಮಗೂ ಕೂಡ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು. ಇದು ಬರೀ ಆ ಹೊಡೆದು ಹದ್ಗಾಕ್ದಾಗೆ ಇಲ್ಲಿ ವಸೂಲಿ ಮಾಡಿ ಬಾಡಿಗೆ ಕಟ್ಟುವಂಥ ಸ್ಥಿತಿ ಆಗೈತೆ ನಮ್ಮ ಸ್ಥಿತಿ.